Hi hello friends, welcome to my channel. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾವಿವತ್ತು ಹೋಗ್ತಾ ಇರೋದು ಮೈಸೂರು ಚಾಮುಂಡಿ ಬೆಟ್ಟಕ್ಕೆ. ತುಂಬ ದಿವಸದಿಂದ ಹೋಗ್ಬೇಕು ಹೋಗ್ಬೇಕಂತ ಅಂದ್ಕೊಂಡು ಹೋಗೋಕ್ಕಾಗಿರಲಿಲ್ಲ. ಸೊ ಫೈನಲಿ ಇವತ್ತು ಹೋಗೋಣ ಅಂತ ಹೋಗ್ತಾ ಇದ್ದೀವಿ, ತಾಯಿ ದರ್ಶನ ಮಾಡಬೇಕು ಅಂತ. ನಾವು ಹೋಗ್ತಾ ಇರೋದು ಗಾಡೀಲಿ ಹೋಗ್ತಾ ಇದ್ದೀವಿ. ಅಲ್ಲೇ ದೇವ್ರೇನೋ ಹೋಗ್ತಾ ಇತ್ತು, ಸೊ ಅದ್ರದ್ದೊಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ನೋಡ್ಬೋದು. ಅದೇ ನಮ್ಮ channapattana ಬಸ್ ಸ್ಟ್ಯಾಂಡ್. ಇಲ್ಲಿಂದ ಹೋಗ್ತಾನೆ ದೇವ್ರ ದರ್ಶನ ಆಯಿತು. ಸೊ ಅದೊಂಥರ ಖುಷಿ ಆಯಿತು. ಅದಾದಮೇಲೆ ನಾವು ಟಿಫನ್ ಮಾಡೋಣ ಅಂತ ಹೇಳಿ channapattana ಬಸ್ ಸ್ಟಾಪಲ್ಲೇ ನಾವು ಗಾಡಿ ಹಾಕ್ಬಿಟ್ಟು ಟಿಫನ್ ಮಾಡೋಣ ಅಂತ ಬಂದ್ವಿ. ನೋಡ್ಬೋದು ನನ್ನ ಮಗ ಹಾಯ್ ಮಾಡ್ತಾ ಇದ್ದಾನೆ, ತೋರಿಸು ತೋರಿಸು ಅಂತ ಹೇಳಿ ಅವನು ಹಾಯ್ ಮಾಡ್ತಿದ್ದಾನೆ. ತುಂಬಾ ಬಿಸಿಲಿದ್ದಿದ್ದ ರೀಸನಿಂದ ನಾವು ಗಾಡೀಲಿ ಹೋಗೋದು ಅಷ್ಟು ಸೇಫ್ ಅಲ್ಲ, ಮಳೆ ಯಾವಾಗ ಬೇಕಾದರೂ ಬರ್ಬೋದು. ಆ್ಯಂಡ್ ಬಿಸಿಲು ತುಂಬ ಇದ್ದಿದ್ದರಿಂದ ನಾವು ಬಸ್ಸಲ್ಲಿ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಬಸ್ಸಲ್ಲಿ ಹೊರಟ್ವಿ. ಅಲ್ಲಿ ಕಲ್ಲಂಗಡಿ ತೊಗೊಂಡು ತಿನ್ನೋಣ ಅಂತ ತೊಗೊಂಡ್ವಿ. ಬಸ್ಸಲ್ಲಂತೂ ತುಂಬಾ ರಶ್ ಇತ್ತು. ಬಸ್ಸಿಗಂತೂ ಇಷ್ಟೊಂದು ಪ್ರಾಬ್ಲಮ್ ಇದೆ ಅಂತ ನನಗೆ ನಿಜ ಗೊತ್ತೇ ಇಲ್ಲ. ಫಾರ್ the first time ಇಲ್ಲಿಂದ ನಾನು ಮೈಸೂರಿಗೆ ಬಸ್ಸಲ್ಲಿ ಟ್ರಾವೆಲ್ ಮಾಡಿದ್ದು. ಸಿಕ್ಕಾಪಟ್ಟೆ ರಶ್ ಇತ್ತು, ಅದ್ರಲ್ಲಿ ಬೇರೆ. ಹೇಗೋ ಸೀಟ್ ಸಿಕ್ತು, ಸೊ ಬಂದ್ಬಿಟ್ವಿ ನಾವು. ಅದಾದಮೇಲೆ ನಾವು ಮೈಸೂರಿಗೆ ಎಂಟ್ರಿ ಕೊಟ್ವಿ. ಅಲ್ಲಿಂದ ಆಟೋದಲ್ಲೇನೋ ಹೋಗಬೇಕು ಸಿಟಿ ಬಸ್ ಸ್ಟ್ಯಾಂಡ್ಗೆ ಅಂತ ಹೇಳಿದ್ರು. ಸೊ ಅಲ್ಲಿಂದ ಆಟೋ ಹತ್ಕೊಂಡು ನಾವು ಆಟೋದಲ್ಲಿ ಬಂದ್ವಿ. ಬರ್ತಾ ನನಗೆ ಈ ಥರ ವ್ಯೂಸ್ ನೋಡಿದ ತಕ್ಷಣ ಏನೋ ಒಂಥರ ಖುಷಿ ಆಯಿತು. ಸೊ ಅಲ್ಲಿ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ, ನೋಡ್ಬೋದು. ಆಲ್ಮೋಸ್ಟ್ ಮೈಸೂರಲ್ಲಿರೋರ್ಗೆ ಗೊತ್ತಿರುತ್ತೆ ಇದೆಲ್ಲ, ಬಟ್ ನನಗೊಂಥರ ಖುಷಿ ಆಯಿತು ಈ ರೋಡ್ಗಳೆಲ್ಲ ನೋಡಿ. ಮೇನಾಗಿ ಅದು ಗ್ರೀನರಿ ನೋಡಿ ನಂಗೆ ತುಂಬ ಇಷ್ಟ ಆಯಿತು. ಮೈಸೂರು ಅಂದರೆ ಕೇಳಬೇಕಾ? ಇಲ್ಲಿಂದ ಮತ್ತೆ ನಾವು ಬೆಟ್ಟಕ್ಕೆ ಹೋಗ್ಬೇಕಂದ್ರೆ ಒಂದು ಬಸ್ಸಲ್ಲಿ ಹೋಗ್ಬೇಕಂತೆ. ಅದು ನನಗೆ ಗೊತ್ತೇ ಇರಲಿಲ್ಲ ನನಗೆ. ಮತ್ತು ಅಲ್ಲಿ ಸ್ವಲ್ಪ ಹೊತ್ತು ಬಸ್ಸಿಗೆ ವೆಯ್ಟ್ ಮಾಡ್ಕೊಂಡು ಕುತ್ಕೊಂಡಿದ್ವಿ. ನೋಡ್ಬೋದು ನಮ್ಮ ಹಸ್ಬೆಂಡ್ ನಮ್ಮ ಪಾಪುನ ಎತ್ಕೊಂಡು ಕುತ್ಕೊಂಡಿದ್ದಾರೆ. ಮಲ್ಕೊಂಬಿಟ್ಟಿತ್ತು ಮಗು, ಮಧ್ಯಾಹ್ನ ಆಗಿತ್ತಲ್ಲ, ಸೊ ಮಲ್ಕೊಂಬಿಟ್ಟಿದ್ದ. ಹಾಗೇನೆ ಎಷ್ಟೊತ್ತಪ್ಪ ಅಂತ ನನಗೆ ಏನು ಇಷ್ಟೊಂದು ನಂಗೆ ನಿಜ ಗೊತ್ತೇ ಇರಲಿಲ್ಲ ಈ ಥರ ಎಲ್ಲ ಸರ್ಕಸ್ ಮಾಡಬೇಕು. ನೋಡಿದ್ರೆ ಹೆವಿ ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲು. ನೀರು ಕುಡಿದ್ರೂ ಸಮಾಧಾನ ಆಗ್ತಾ ಇರಲಿಲ್ಲ. ಅಲ್ಲೇ ಪಕ್ಕದಲ್ಲೇ ಹೋಗ್ತಾ ಕಬ್ಬಿನ ಜ್ಯೂಸ್ ಅಂಗಡಿ ಇತ್ತು. ಕಬ್ಬಿನ ಜ್ಯೂಸ್ ಕುಡಿಯೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ. ಇದರಲ್ಲಿ protein, calcium, magnesium, iron, sodium, potassium, vitamin C, vitamin B, fibre content ಅಂತೂ ತುಂಬ ಇದಿರುತ್ತೆ. ಆ್ಯಂಡ್ ಇದು ನ್ಯಾಚುರಲ್ ಸ್ವೀಟ್ನರ್ ಆಗಿರುತ್ತೆ. ಇದರಲ್ಲಿ ಹಿಮೋಗ್ಲೋಬಿನ್ ಯಾರಿಗಾದ್ರೂ ಕಮ್ಮಿ ಇರೋರಿದ್ದರೆ ಇವ್ರಿಗಂತೂ ತುಂಬಾ ಒಳ್ಳೆ ರೆಮಿಡಿ ಅಂತ ಹೇಳ್ಬೋದು. ಇದರಲ್ಲಿ cholesterol, sodium and saturated fat ಅಂತೂ ಇರೋದಿಲ್ಲ. ಇದರಲ್ಲಿ ಗ್ಲುಕೋಸ್ ಲೆವೆಲ್ ಹೈ ಇರೋದ್ರಿಂದ ಸುಸ್ತಾಗೋದನ್ನು ಇದು ತಡೆಯುತ್ತೆ. ಆ್ಯಂಡ್ ಇದು ಡೈಜೆಷನ್ಗೆ ತುಂಬಾ ಹೆಲ್ಪ್ ಆಗುತ್ತೆ, ಪಿಂಪಲ್ಸ್ಗೆ ಆ್ಯಂಡ್ ಮೇನ್ಲಿ ಪ್ರೆಗ್ನೆಂಟ್ ಲೇಡೀಸ್ಗೆ ತುಂಬಾ ಒಳ್ಳೆಯದು ಇದನ್ನು ಕುಡಿಯೋದ್ರಿಂದ.
ಪ್ಯಾಕೆಟ್ ಪ್ರಿಸರ್ವೇಟಿವ್ಸ್ ಜ್ಯೂಸ್ ಕುಡಿಯೋ ಬದಲು this is the best. ನನ್ನ ಮಗನಿಗಂತೂ ಕಬ್ಬಿನ ಜ್ಯೂಸ್ ಅಂದರೆ ತುಂಬ ಇಷ್ಟ. ಅವ್ನು ತುಂಬ ಇಷ್ಟಪಟ್ಟು ಕುಡಿತಾನೆ. ಏನೋ ಗೊತ್ತಿಲ್ಲ, ಬೇರೆ ಜ್ಯೂಸೆಲ್ಲ ಅವನು ಅಷ್ಟಾಗಿ ಲೈಕ್ ಮಾಡಲ್ಲ, ಬಟ್ ಕಬ್ಬಿನ ಜ್ಯೂಸ್ ಮಾತ್ರ ತುಂಬ ಇಷ್ಟಪಟ್ಟು ಅವನೇ ಕೇಳಿ ಕುಡಿತಾನೆ. ಅವ್ನು ಕ್ಯೂಟಾಗಿ ಕುಡಿತಾ ಇದ್ದಿದ್ದು ಏನೋ ಒಂಥರ ನನಗೆ ಚೆನ್ನಾಗಿ ಕಾಣಿಸ್ತು, ಅದಕ್ಕೆ ಅದೊಂದು ಕ್ಲಿಪ್ಪಿಂಗ್ ತೊಗೊಂಡೆ. ಅವ್ನ ಪಾಡಿಗೆ ಅವನೇ ಇದರಲ್ಲಿ ಅವ್ನು ಕುಡ್ಕೊಂಡು ನಿಂತಿದ್ದಾನೆ. ಅದು ಕುಡ್ದಾದ್ಮೇಲೆ ಮತ್ತೆ ನಾವಿಲ್ಲಿ ಮುಂದೆ ಬರ್ತಾ ಗೋಪುರ ಕಾಣಿಸ್ತು. ಗೋಪುರ ನೋಡ್ತಿದ್ದಂಗೆ ನನಗಂತೂ ಏನೋ ಒಂಥರ ಖುಷಿ, ಏನೋ ಒಂಥರ ಸಮಾಧಾನ. ಬಂದ್ವಪ್ಪ ಫೈನಲಿ, ಬಸ್ಸಲ್ಲೇನೋ ಏನೋ ಸರ್ಕಸ್ ಮಾಡ್ಕೊಂಡೆಲ್ಲ ಬಂದ್ವಿ ಅಂತ ಏನೋ ಒಂಥರ ಖುಷಿಗೆ ಬರ್ತಾಯಿದ್ದೆ. ಆಮೇಲೆ ನೋಡಿದ್ರೆ ಸ್ಟಿಕ್ಕರೇ ಇಲ್ಲ. ನಮ್ಮ ಪಾಪು ಜೊತೆ ಬಸ್ಸಲ್ಲಿ ಆಡಿಕೊಂಡು ಸ್ಟಿಕ್ಕರೇ ಬಿದ್ದೋಗ್ಬಿಟ್ಟಿದ್ದೆ. ಸೊ ಅದ್ರದ್ದು ಬೇಜಾರಾಯಿತು. ಅಲ್ಲಿ ಬರ್ತಾ ನಾನು ಹಂಗೂ ಸ್ಟಿಕ್ಕರ್ ಕೇಳಿದೆ ಶಾಪಲ್ಲಿ, ಬಟ್ ಇರಲಿಲ್ಲ ಅಂತ ಹೇಳಿದ್ರು. ಹೆಂಗಿದ್ರು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಲ್ವ, ಸೊ ಅಲ್ಲೇ ಕುಂಕುಮ ಇಟ್ಕೊಳ್ಳೋಣ ಅಂತ ಹಾಗೆ ಸುಮ್ಮನೆ ಆಗಿಬಿಟ್ಟೆ. ಅಲ್ಲಿ ದೇವ್ರ ಹೆಸರಿರೋ ಬೋರ್ಡ್ ನೋಡೋಕ್ಕೆ ಏನೋ ಒಂಥರ ಖುಷಿ, ಶ್ರೀ ಚಾಮುಂಡೇಶ್ವರಿ ಅಮ್ಮನವರು ಅಂತ ಹೆಸರು ನೋಡೋದಕ್ಕೆ ಏನೋ ಒಂಥರ ಖುಷಿ. ಅದನ್ನು ನೋಡ್ಕೊಂಡು ಹಾಗೆ ಮುಂದೆ ಬಂದ್ವಿ, ಒಳಗಡೆ ಹೋಗೋಣ ಅಂತ ಹೇಳಿ. ನನಗಂತೂ ಬಿಸಿಲಂದರೆ ಸ್ವಲ್ಪ ಕೂಡ ಇಷ್ಟ ಇಲ್ಲ, ಅಷ್ಟು ಬಿಸಿಲಿತ್ತು. ಅದು ನೋಡಿನೇ ನನಗೆ ಯಾವಾಗ ದೇವಸ್ಥಾನದೊಳಗಡೆ ಹೋಗ್ತೀನಪ್ಪ ಅಂತ ಅನ್ನಿಸ್ಬಿಡ್ತು. ಅದಾದಮೇಲೆ ಒಳಗಡೆ ಹೋಗ್ತಾ ಇದ್ದೀವಿ, ಮೀನ್ಸ್ ಗೇಟು ಥರ ಏನೋ ಹಾಕಿದ್ದಾರೆ, ಬ್ಯಾರಿಗೇಟ್ ಥರ ಏನೋ ಹಾಕಿದ್ದಾರೆ. ಅಲ್ಲಿ ಹೋಗ್ತಾ ಇದ್ದೀವಿ. ಹೋಗ್ತಾ ಆ ಕಡೆ ನೋಡಿದೆ, ಅಷ್ಟೊಂದೇನು ಜನ ಇರಲಿಲ್ಲ, ಬಟ್ ನಿಂತ್ಕೊಂಡಿದ್ದು ನೋಡಿ ರಶ್ ಇದ್ದಾರೇನೋ ಅಂತ ಅಂದ್ಕೊಂಡೆ, ಬಟ್ ಅಷ್ಟೊಂದೇನು ರಶ್ ಇರಲಿಲ್ಲ. ಥರ ಆಚೆ ಎಲ್ಲರೂ ಬಂದಾಗ ಅವನ್ನ ಫ್ರೀಡಮಿಗೆ ಬಿಟ್ಬಿಟ್ರೆ ಅವ್ನಿಗೇನೋ ಒಂಥರ ಖುಷಿ, ಅವ್ನ ಪಾಡಿಗೆ ಅವ್ನು ಆಟ ಆಡಿಕೊಂಡು ಅವ್ನ ಪಾಡಿಗೆ ಅವನೇನೋ ಅವ್ನು ಇದ್ರಲ್ಲಿ ಇರ್ತಾನೆ. ಅವನ ನಾವು ಕೂಡ ಡಿಸ್ಟರ್ಬ್ ಮಾಡೋಕ್ಕೋಗಲ್ಲ, ಯಾಕೆಂದರೆ ಆಚೆ ಮನೇಲೇ ಇದ್ದು ಇದ್ದು ಅವನಿಗೂ ಬೋರ್ ಆಗಿರುತ್ತೆ. ಸೊ ಆಚೆಗಡೆ ಬಂದಾಗ ಅವ್ನ ಫ್ರೀಡಮ್ ಹೇಗಿರುತ್ತೋ ಹಂಗೆ ಬಿಟ್ಬಿಡ್ತೀವಿ ನಾವು, ತುಂಬ ರಿಸ್ಟ್ರಿಕ್ಟ್ ಮಾಡೋಕ್ಕೋಗಲ್ಲ. ಅದಾದಮೇಲೆ ಎಂಟ್ರಿ ಕೊಟ್ವಿ ಗರ್ಭಗುಡಿಗೆ. ಆಚೆಯಿಂದ ನೋಡಿದಾಗ ತುಂಬ ಜನ ನಿಂತಿದ್ದ ಜಾಗದಲ್ಲಿ ನಿಂತಿದ್ದು ನೋಡಿ ತುಂಬ ರಶ್ ಇರುತ್ತೆ, ತುಂಬ ಹೊತ್ತಾಗ್ಬಿಡುತ್ತೆ ಅಂದ್ಕೊಂಡೆ, ಬಟ್ ಹಾಗಾಗಿಲ್ಲ. ತಾಯಿ ದರ್ಶನ ಮಾಡ್ಕೊಂಡು ಬಂದಿದ್ದು ಖುಷಿನ ನನ್ನ ಫೇಸಲ್ಲಿ ನೀವು ನೋಡ್ಬೋದು. ನನಗೆ ಅಷ್ಟು ಖುಷಿ ಆಗ್ತಿತ್ತು. ಫೈನಲಿ ನಾನು ನೋಡಿದ್ನಲ್ವಾ, ತುಂಬ ವರ್ಷನೇ ಆಗಿತ್ತು ಬಂದು, ರೀಸೆಂಟಾಗಿ ಇವಾಗಲೇ ಬಂದಿದ್ದು, ಮದುವೆ ಆದಮೇಲಂತೂ ಇದೇ ಬಂದಿದ್ದು. ಲಾಸ್ಟ್ ಟೈಮ್ ಒಂದ್ಸತಿ ಬಂದಿದ್ವಿ, ಬಟ್ ಅವಾಗ ದರ್ಶನ ಮಾಡೋಕ್ಕಾಗಿಲ್ಲ, ತುಂಬ ರಶ್ ಇತ್ತಂತ ನಾವು ವಾಪಸ್ ಹೊರಟೋಗಿದ್ವಿ. ಸೊ ಇವಾಗ ದರ್ಶನ ಆಗಿದ್ದು ಮಾತ್ರ ತುಂಬಾ ಖುಷಿ ಆಯಿತು. ಅದಾದಮೇಲೆ ನಾವು ಆಚೆ ಬಂದು ಎಲ್ಲೂ ನಾವು ಮಂತ್ರ ಆ ಥರ ಎಲ್ಲ ಹಾಕ್ಸ್ಕೊತಿರಲಿಲ್ಲ, ಬರೀ ಮಗುಗೆ ಮಾತ್ರನೇ ಹಾಕಿಸ್ತಾ ಇದ್ದಿದ್ದು.
ಕಟ್ಸ್ಕೋತೀನಮ್ಮ.
ಅಮ್ಮ ನಿನಗೆ ಅಂತ ನನ್ನ ಮಗ ಕೇಳ್ತಾ ಇರೋದನ್ನು ನೋಡಿ ನನಗೆ ಒಂಥರ ಖುಷಿ ಆಯಿತು, ಎಷ್ಟು ಕ್ಯೂಟಾಗಿ ಕೇಳ್ತಾ ಇದ್ದಾನೆ ನನ್ನ ಮಗ ಅಂತ ಹೇಳಿ. ಅದಕ್ಕೆ ಅದನ್ನು ನಾನು ಹಾಗೆ ಖಾಲಿ ಬಿಟ್ಟೆ, ಅವನ ವಾಯ್ಸೇ ಕೇಳಿಸ್ಬೇಕು, ಅದೆಷ್ಟು ಕ್ಯೂಟಾಗಿದೆ ಅಂತ ಹೇಳಿ. ಅದಾದಮೇಲೆ ನಾವು ಕಟ್ಸ್ಕೊಂಡ್ವಿ.
ಇದಂತೂ ಡಿವೈನ್ ಫೀಲ್ ಕೊಡ್ತಾ ಇತ್ತು. ಹಾಗೆ ಮುಂದೆ ಬರ್ತಾ ನನ್ನ ಮಗ ಅಂತೂ ಎಲ್ಲಿ ಹೋದ್ರೂ ಅವ್ನಿಗೆ ಏನೇ ಇಷ್ಟ ಆದ್ರೂ ಟಕ್ಕಂತ ಹೋಗಿ ಅಲ್ಲಿ ನಿಂತ್ಕೊಂಡ್ಬಿಡ್ತಾನೆ. ಇದು ಬೇಕು ಅಮ್ಮ, ಇದು ಬೇಕು ಅಪ್ಪ, ಇದು ಬೇಕಂತ ಅದ್ರ ಅಂಗಡಿ ಹತ್ರ ಹೋಗಿ ನಿಂತ್ಕೊಂಡ್ಬಿಡ್ತಾನೆ. ಕೊಡ್ಸೋವರ್ಗಂತೂ ಬಿಡಲ್ಲ. ಅದು ಸೋಡಾ ಕುಡಿಬಾರ್ದಂತ ಹೇಳಿ ನಾವು ಮಗು ಕೊಡಿಸಿಲ್ಲ. ನಮಗೆ ಸ್ವೀಟ್ ಕಾರ್ನ್ ಅಂದರೆ ತುಂಬ ಇಷ್ಟ. ಸೊ ಎವ್ರಿ ಟೈಮ್ ನಾವು ಕಂಡಿದ ತಕ್ಷಣ ನಾವು ಸ್ವೀಟ್ ಕಾರ್ನ್ ತೊಗೊಂಡ್ಬಿಡ್ತೀವಿ, ಮಗುಗೂ ತಿನ್ಸಿದ್ರೆ ಒಳ್ಳೇದಂತ ಹೇಳಿ ತೊಗೊಂಡು. ತುಂಬ ಬಿಸಿ ಇದ್ದಿದ್ದರಿಂದ ಮಗು ಕೈಲಿ ಕೊಟ್ಟಿರಲಿಲ್ಲ, ಬಟ್ ಅವ್ನು ನನಗೆ ಬೇಕಂತ ಹಠ ಮಾಡ್ತಾಯಿದ್ದ. ಹಾಗೆ ತಿನ್ಕೊಂಡು ಮುಂದೆ ಹೋಗ್ತಾ ಇದ್ದೀವಿ. ನಮ್ಮ ಹಸ್ಬೆಂಡು, ಪಾಪು, ಧರಣು ಎಲ್ಲ ಆಲ್ರೆಡಿ ಮುಂದೆ ಹೋಗ್ತಾಯಿದ್ರು. ನಾನು ನೋಡ್ಕೊಂಡಿರಲಿಲ್ಲ. ನಾನು ದೇವಸ್ಥಾನದ ವೀಡಿಯೋ ಮಾಡ್ಕೊಳ್ಳೋಣ ಅಂತ ವೀಡಿಯೋ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಅಲ್ಲಿ ನೋಡಿದ್ರೆ ನಮ್ಮ ಪಾಪು ಕೈಲಿದ್ದಿದ್ದ ಜೋಳನ ನಮ್ಮ ಅಲ್ಲಿ ಒಂದು ಕೋತಿ ಮರಿ ಕಿತ್ಕೊಂಡು ತಿಂತಾ ಇದೆ. ನಮ್ಮ ಪಾಪು ಅದನ್ನೇ ನೋಡ್ಕೊಂಡು ಕೂತ್ಕೊಂಡಿದ್ದಾನೆ. ನನ್ನ ಹತ್ರ ಕಿತ್ಕೊಂಡ್ಬಿಡ್ತಲ್ಲ, ಏಕೆಂದರೆ ಅವ್ನು ಫಸ್ಟ್ ಟೈಮ್ ಈ ಥರ ನೋಡ್ತಾ ಇರೋದಲ್ವ. ಅವನು ಅದನ್ನು ನೋಡಿ ಅವ್ನಿಗೆ ಏನು ಅನ್ನಿಸ್ತೇನೋ ಗೊತ್ತಿಲ್ಲ, ಅದೇ ಬೇಕಂತ ಕೇಳಿ ಅಪ್ಪ ನಂಗೆ ಅದು ಬೇಕೇ ಬೇಕಂತ ಹೇಳಿ ಅವ್ರ ಅಪ್ಪನ ಕೈಯೂ ಕಿತ್ಕೊಂಡು ಹೋಗ್ತಾ ಇದ್ದಾನೆ, ನನಗೆ ಅದು ಬೇಕಂತ. ಬಟ್ ಅಲ್ಲಿ ಹತ್ರ ಹೋಗಿದ ತಕ್ಷಣ ಅವ್ನಿಗೆ ಏನು ಅನ್ನಿಸ್ತೇನೋ ಗೊತ್ತಿಲ್ಲ, ಅಲ್ಲೇ ಸ್ಟಾಪ್ ಆಗಿಬಿಟ್ಟ. ಅಲ್ಲಿಂದ ಬರ್ತಾನೆ ಚಿರ್ಮುರಿ ಕಾಣಿಸ್ತು. ನಮ್ಮ ಪಾಪುಗೆ ಚಿರ್ಮುರಿ ಅಂದ್ರೂ ಇಷ್ಟ. ಸೊ ಚಿರ್ಮುರಿ ಕೊಡಿಸು ಚಿರ್ಮುರಿ ಕೊಡ್ಸಪ್ಪ ಅಂತ ಅಲ್ಲೇ ಆಟ ಆಡ್ಕೊಂಡು ನಿಂತ್ಕೊಂಡು, ಸೊ ಅದನ್ನು ತಿನ್ಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿಕೊಂಡು, ಬಿಸಿಲು ಇದ್ದಿದ್ದು ರೀಸನ್ನಿಂದ ಸೊ ಸೈಡಲ್ಲಿ ಎಲ್ಲರೂ ಕುತ್ಕೊಳ್ಳೋಣ ಅಂತ ಹೇಳಿ, ಬಸ್ ಬರೋ ದಿನ ಎಷ್ಟೊತ್ತಂತ ಗೊತ್ತಿಲ್ಲ, ಸೊ ಬಸ್ಸಿಗೆ ವೆಯ್ಟ್ ಮಾಡೋಣ ಅಂತೇಳಿ ಅಲ್ಲಿ ಒಂದು ಕಡೆ ಕುತ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. ಅಲ್ಲೇ ಗ್ಯಾಪಲ್ಲೇ ಅವ್ರ ಅಪ್ಪ ಹತ್ರ ಆಟ ಸಾಮಾನು ತಗ್ಸ್ಕೊಬಿಟ್ಟಿದ್ದಾನೆ. ಎಷ್ಟು ಆಟ ಸಾಮಾನು ಇದ್ರೂ ಸಾಲಲ್ಲ, ಹೋಗಿದ್ದ ಕಡೆಲ್ಲ ಬೇಕು ಬೇಕಂತ ಹೇಳಿ ತಗ್ಸ್ಕೊತಾ ಇರ್ತಾನೆ. ಅದಾದಮೇಲೆ ನನಗಂತೂ ಚಿರ್ಮುರಿ ತಿಂದು ನೀರು ಕುಡಿಬೇಕು ಅನ್ನಿಸ್ತು, ಬಟ್ ನೀರು ಕುಡಿದ್ರಂತೂ ನಂಗೆ ಸಮಾಧಾನ ಆಗಲ್ಲ. ಸೊ ಮತ್ತೆ ಹೋಗ್ಬಿಟ್ಟು ನಾನು ಜ್ಯೂಸ್ ಕುಡ್ಕೊಂಬರೋಣ ಅಂತ ಹೋದೆ. ಅಲ್ಲಿಂದ ಕುಡ್ಕೊಂಡು ಬರ್ತಾಯಿದ್ದೀನಿ, ಒಂದು ನಾಯಿಗೆ ಈ ಥರ ಏನೋ ಅದು ಪ್ಲಾಸ್ಟಿಕಲ್ಲಿ ಮೇ ಬಿ ಅದು ಬಿಂದಿಗೆದು ಅನಿಸುತ್ತೆ, ಯಾರೋ ಅದಕ್ಕೆ ಡಿಫ್ರೆಂಟಾಗಿ ಏನೋ ಟ್ರೈ ಮಾಡಿದ್ದಾರೆ ಪಾಪ. ಅದಂತೂ ಅದರಲ್ಲಿ ಕ್ಯೂಟಾಗಿ ಕಾಣಿಸ್ತಾ ಇತ್ತು. ನೋಡಿ ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದೆ ಪಾಪ, ಅದಕ್ಕಂತೂ ಗೊತ್ತಿಲ್ಲ. ಆ್ಯಂಡ್ ನಾನು ಕುಡಿದ್ಮೇಲೆ ಮಗುಗೂ ಒಂಚೂರು ಕುಡ್ಸೋಣ ಅಂತ ಹೇಳಿ ಅವನಿಗೂ ಸ್ವಲ್ಪ ಕುಡಿಸ್ತಾ ಇದ್ದೆ. ಅವನು ಮೊದಲೇ ಇಷ್ಟ ಕೇಳಬೇಕಾ, ಸೊ ಫುಲ್ ಕುಡ್ಕೊಂಡ ಅವನೇನೆ.
ಅಲ್ಲಿ ಬೆಟ್ಟದಿಂದ ಬಸ್ ಹತ್ಕೊಂಡು ನಾವು ಬರ್ತಾ ಇದ್ವಿ. ಬೆಟ್ಟ ಇಳಿಯೋ ಟೈಮಲ್ಲಿ ಈ ಬ್ಯೂಟಿಫುಲ್ ವ್ಯೂಸ್ ಕಣ್ಣು ಕಾಣಿಸ್ತು. ನಾನಂತೂ ಇದನ್ನು ತುಂಬ ಎಂಜಾಯ್ ಮಾಡ್ಕೊಂಬಂದೆ. ಎಷ್ಟು ಸಕ್ಕತ್ತಾಗಿದೆ ನಮ್ಮ ನೇಚರ್ ಅಂತ ಹೇಳಿ. ಸಿಟಿ ಬಸ್ ಸ್ಟಾಪಿಗೆ ಬಂದು ಇಳ್ಕೊಂಡು ಅಲ್ಲಿಂದ ನಾವು ಆಟೋದಲ್ಲಿ ಹೋಗ್ಬೇಕಾಗುತ್ತೆ ಮೇನ್ ಮೈಸೂರು ಬಸ್ ಸ್ಟಾಪ್ಗೆ. ಸೊ ಅಲ್ಲಿಂದ ಆಟೋ ಹತ್ಕೊಂಡು ನಾವು ಬಸ್ ಸ್ಟಾಪ್ಗೆ ಹೊರಟ್ವಿ. ಇಲ್ಲಿರೋ ಗ್ರೀನರಿ ನೋಡೋಕ್ಕೆ ಏನೋ ಒಂಥರ ಚಂದ. ಎಲ್ಲಿ ನೋಡಿದ್ರೂ ಹಸಿರು ಗಿಡ ಮರಗಳು. ಬಸ್ ಸ್ಟಾಪಿಗೆ ಬಂದು ಇಳ್ಕೊಂಡ್ವಿ. ಊಟದ ಟೈಮ್ ಆಗಿದ್ದರಿಂದ ಸೊ ಊಟಕ್ಕೆ ಹೋಗೋಣ ಅಂತ ಹೇಳಿ ನಾವು ಹೋಟೆಲ್ ಹುಡುಕ್ತಾ ಇದ್ವಿ. ನಮ್ಮ ಪಾಪು ಎಲ್ಲರೂ ಆಚೆ ಹೋದಾಗ ಅವನಿಗೊಂಥರ ಫ್ರೀಡಮ್, ಅವನಿಗೆ ಅವನೇ ಫ್ರೀಡಮ್ ತೊಗೊಂಡ್ಬಿಡ್ತಾನೆ. ಅವ್ನ ಇಷ್ಟ ಬಂದಂಗೆ ಸ್ವಲ್ಪ ಮೈಂಡ್ ಮೆಚೂರ್ಡ್ ಮೈಂಡ್ ಥರ ಅವನೇ ಬಿಹೇವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅದಾದಮೇಲೆ ಊಟ ಆರ್ಡ್ರ್ ಮಾಡಿದ್ವಿ. ಲೈಟ್ ಫುಡ್ಡೇ ಆರ್ಡ್ರ್ ಮಾಡಿದ್ವಿ, because ನಾವು ಮತ್ತೆ ಟ್ರಾವೆಲ್ ಮಾಡಬೇಕಾಗಿದ್ರಿಂದ ಲೈಟಾಗೆ ಫುಡ್ ತಿನ್ನೋಣ ಅಂತ ಹೇಳಿ ಲೈಟಾಗೆ ಫುಡ್ ಆರ್ಡ್ರ್ ಮಾಡಿದ್ವಿ. ಆಲ್ವೇಸ್ ನಾನು ನಮ್ಮ ಪಾಪುಗೆ ಕೈ ತುತ್ತನೇ ನಾನು ಪ್ರಿಫರ್ ಮಾಡ್ತೀನಿ. ನನಗೆ ಸ್ಪೂನಲ್ಲಿ ತಿನ್ನಿಸೋದು ಅದೆಲ್ಲ ನಂಗೆ ಸ್ಪೂನಲ್ಲಿ ತಿನ್ಸೋಕ್ಕೂ ಬರೋಲ್ಲ, ಮತ್ತು ಅವ್ರಿಗೆ ನನಗೆ ಪಾಪುಗೆ ತಿನ್ಸಿದ್ದೀನಿ ಅನ್ನೋ ಸಮಾಧಾನನೂ ಕೂಡ ಇರಲ್ಲ ಕೈ ತುತ್ತು ತಿನ್ನಿಸಿಲ್ಲ ಅಂದರೆ. ಸೊ ಆಲ್ವೇಸ್ ನಾನು ಕೈ ತುತ್ತನೇ ಪ್ರಿಫರ್ ಮಾಡ್ತೀನಿ. ಇದಾದಮೇಲೆ ನನಗೆ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. And till then take care, bye.